ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನಿ ಮ್ಯಾಗ ಕಲ್ಲು ಒಗಿಯುವಂಥವ್ರು ನಮ್ಮವ್ರು.
ಹಿಂಗ್ಯಾಕೆ ಮಾತಾಡಿದ್ರಂತ ನೋಡಾತಿರಣ, ಅದು ಮುಂದೆ ವಿಡಿಯೋದಾಗ ಬರುತ್ತೆ ನೋಡ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿ. ಇವತ್ತು ಹಿಂದೂ ಮಹಾಗಣಪತಿ ವಿಸರ್ಜನೆ ಐತೆ ನೋಡ್ರಿ. ನಾನು ನಮ್ಮ ದೋಸ್ತ್ ಬಂದ್ಬಿಟ್ಟು ನೋಡ್ರಿ. ಇಲ್ಲಿ ಇವ್ರು ವಿಸರ್ಜನೆಗೆ ಡೋಲ್ ತಾಶ, ಸ್ಟ್ಯಾಚು ಇದನ್ನ ನೋಡಾಕ ಇಡೀ ಬಾಗಲಕೋಟೆ ಮಂದಿನ ಕುಂತ ಕುಣ್ಯಾಗ್ತೈತಿ ನೋಡ್ರಿ. ಈಗ ಯತ್ನಾಳ್ ಸಾಹೇಬ್ರ ಭಾಷಣ ಚಾಲೂ ಆಗತ್ತ. ಮುಂದೆ ಏನು ಮಾತಾಡ್ತಾರ್ರಿಪ್ಪ ಯಪ್ಪ, ಮೈ ಜುಮ್ ಅನ್ಸ್ಬೇಕು ಅವ್ರಿಗೆ. ಅದಕ್ಕೆ ಅಂತಾರ ನೋಡ್ರಿ ಅವ್ರು ಹಿಂದೂ ಹುಲಿ ಅಂತೇಳಿ. ಕೇಳ್ರಿ, ಮುಂದೆ ಭಾಷಣ ಐತೆ ಪೂರಾ ಕೇಳ್ರಿ ಎಲ್ಲಾರು.
ಹನ್ನೊಂದು ದಿವಸ ಕೊಡಿಸ್ತೀವಿ, ಹನ್ನೊಂದು ದಿವಸ ಕೊಡಿಸ್ತೀವಿ, ಇಪ್ಪತ್ತೊಂದು ದಿವಸ ಕೊಡಿಸ್ತೀವಿ. ನೀವು ಐದೇ ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. ಡಿ ಜೆ ಹಚ್ಚವ್ರೆ, ಡ್ಯಾನ್ಸ್ ಮಾಡವ್ರೆ. ಒಬ್ಬ ಯಾವನೋ ಬಿಜಾಪುರ್ನಾಗ ಒಬ್ಬ ಲೀಡರ್ ಮೊನ್ನೆ ಒಂದು ಹೇಳ್ದ, ಏ ಈ ಗಣಪತಿ ಕಳ್ಸಾಗ, ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಕಿರ್ಚಾಡಿ ದಂಧೆ ಮಾಡಿ ಹಸಿಸ್ತೀನಿ ನಡ್ಕೋತಾರ, ಅದು ನಮ್ಮ ಸಮಾಜದವ್ರು ಹಂಗಲ್ಲ ಅಂತ ಹೇಳ್ದವ. ನಾವು ನೀವು ಒಂದೇ ಮಾತು ಹೇಳ್ದೆ, ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನಿ ಮ್ಯಾಗ ಕಲ್ಲು ಒಗಿಯುವಂಥವ್ರು ನಮ್ಮವ್ರು.
ಡ್ಯಾನ್ಸ್ ಮಾಡಾಕತ್ಬಿಟ್ರು ನೋಡ್ರಿ. ಅವ್ರು ಎಷ್ಟೇ ಡ್ಯಾನ್ಸ್ ಮಾಡ್ಲಿ, ಅವ್ರ ಮನಸ್ಸು ಒಳಗೆ ಒಂದು ಗಣಪತಿ ವಿಸರ್ಜನೆ ನೋವು ಕೂಡ ಇರುತ್ತೆ ನೋಡ್ರಿ. ಈ ವಿಡಿಯೋಸ್ ಎಲ್ಲ ಮಾಡಿದ್ದು ಯಾರಂದ್ರೆ ರಾಕಿ ಕೃಷ್ಣ ಟೂ ಟ್ವೆಂಟಿ ನೋಡ್ರಿ. ಇವ್ರ I D mention ಮಾಡ್ತೀನಿ, ಫಾಲೋ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಾ ನಿಮ್ಮ ಮನಿ.
श्वासात रोखली वादळ, डोळ्यात रोखली आग.